Vijay Raghavendra ಅವರ ಮಗನನ್ನ ನೋಡ್ತಾ ಇರ್ಬೋದು. ಕಂಪ್ಲೀಟ್ ಜಿಮ್ ಬಾಡಿ ವರ್ಕೌಟ್, ಪ್ರತಿದಿನ ವರ್ಕೌಟ್ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಈಗ ಸದ್ಯಕ್ಕೆ ಅವರಿಂದ ಕಾಲೇಜ್ ವ್ಯಾಸಂಗ ಮಾಡ್ತಿರೋದು. ಈಗಲೇ ಈ ರೀತಿ ಒಂದು ಬಾಡಿ ಬಿಲ್ಡಿಂಗ್ ಅನ್ನ ಮಾಡಿದ್ದಾರೆ. ಸ್ಯಾಂಡಲ್ವುಡ್ಗೆ ಒಂದು ಪರ್ಫೆಕ್ಟ್ ಆಗಿರುವಂತ ನಟ ನೋಡಿ. ಅವರು ದಿನ ಎಂಟ್ರಿ ಆಗೋಕೆ ಸುಮಾರೊಂದು 8 ವರ್ಷ ಬೇಕಾಗುತ್ತೆ. ಸೊ ಆದ್ರೆ ಈಗ್ಲಿಂದಾನೇ ತಯಾರಿಯನ್ನ ಮಾಡ್ಕೋತಾ ಇದ್ದಾರೆ. ತುಂಬಾನೇ ಇಷ್ಟಪಟ್ಟು ವರ್ಕೌಟ್ ಮಾಡ್ತಾರೆ. ವಿಜಯ ರಾಘವೇಂದ್ರ ಅವ್ರಿಗೆ ಬಹಳನೇ ಖುಷಿ ಇದೆ. ಇಷ್ಟು ಶ್ರಮಿಸುತ್ತಿದ್ದಾರೆ ಡೆಡಿಕೇಶನ್ ಇಂದ. ವಿಜಯ ರಾಘವೇಂದ್ರ ಅವರ ಮಗ Shourya ಅವರು ನಟನೆ ಕ್ಲಾಸ್ಗೆ ಹೋಗ್ತಾರೆ, ವರ್ಕೌಟ್ ಅನ್ನ ಮಾಡ್ತಾರೆ, ಸ್ವಿಮ್ಮಿಂಗ್ ಹೋಗ್ತಾರೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ತರಬೇತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಫ್ಯೂಚರ್ ನಲ್ಲಿ ಖಂಡಿತವಾಗಿಯೂ ಕೂಡ ವಿಜಯ ರಾಘವೇಂದ್ರ ಅವರ ಮಗ Shourya ಅವರು ಸ್ಯಾಂಡಲ್ವುಡ್ ಎಂಟ್ರಿ ಕೊಡೋದು ಗ್ಯಾರಂಟಿ. ಸ್ಪಂದನ ಅವ್ರಿಗೆ ಬಹಳನೇ ಆಸೆ ಇತ್ತು ಮಗನನ್ನ ದೊಡ್ಡ ಹೀರೋ ಮಾಡ್ಬೇಕು ಅಂತ. ಆದ್ರೆ ಅಷ್ಟು ಮುಂಚೆನೆ ಅವ್ರು ಕಣ್ಮುಚ್ತಾರೆ. ಸೊ ಸ್ಪಂದನ ಅವರ ಆಸೆಯನ್ನ ವಿಜಯ ರಾಘವೇಂದ್ರ ಖಂಡಿತವಾಗಿಯೂ ಕೂಡ ಮುಂದೆ ಒಂದು 10 ವರ್ಷದಲ್ಲಿ ನೆರವೇರಿಸೋದು ಅಂತೂ ಗ್ಯಾರಂಟಿ ಅಂತ ಹೇಳ್ಬೋದು. ಇನ್ನ ಕೂಡ ತುಂಬಾನೇ ಟೈಮ್ ಇದೆ. ಈಗಲಿಂದ ತರಬೇತಿಗಳನ್ನ ಪಡ್ಕೊಳ್ತಾ ಇದ್ದಾರೆ. ವರ್ಕೌಟ್ ಅಂದ್ರೆ ತುಂಬಾನೇ ಇಷ್ಟ Shouryaಗೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಸೊ ಲಾಸ್ಟ್ ವೀಕ್ DKD ಯಲ್ಲೂ ಸಹ ಮಗ Shourya ಸ್ಟೇಜ್ಗೆ ಬಂದಿರ್ತಾರೆ. ಸ್ಪಂದನ ಅವರ ನೆನೆದು ಹಾಡನ್ನ ಹಾಡಿ ಕಣ್ಣೀರು ಸಹ ಹಾಕ್ತಾರೆ ವಿಜಯ ರಾಘವೇಂದ್ರ ಅವರು. ನಂತರ ಸಮಾಧಾನವನ್ನು ಸಹ ಮಾಡ್ತಾರೆ. Shouryaಗೂ ಸಹ ಆಗಾಗ ಕಣ್ಣೀರು ಬರ್ತಾ ಇರುತ್ತೆ, ತಾಯಿಯನ್ನ ನೆನೆದು ಕಣ್ಣೀರು ಹಾಕ್ತಾ ಇರ್ತಾರೆ. ಬಟ್ ಆಗಾಗ ವಿಜಯ ರಾಘವೇಂದ್ರ ಅವರು ಕೂಡ ಸಮಾಧಾನ ಮಾಡ್ತಾರೆ.